ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಲೈಕ್ ಆ್ಯಂಡ್ ಶೇರ್ ಮಾಡಿ. ಈಗ ನಾವು ತುಪ್ಪರೆ ಹೀರೆಕಾಯಿ ಮೊಸರು ಬಜ್ಜಿ ಮಾಡುವ ವಿಧಾನ ಹೇಗೆ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ತುಪ್ಪರೆ ಹೀರೆಕಾಯಿ ನಾವು 2ರಿಂದ 3 ತೆಗೆದುಕೊಂಡಿದ್ದೇವೆ. ಈ ತುಪ್ಪರೆ ಹೀರೆಕಾಯಿ ನಾವು ಈ ರೀತಿ ಕತ್ತಿ ಮಣೆಯಲ್ಲಿ ಹೆಚ್ಚಿಕೊಳ್ಳುತ್ತಿದ್ದೇವೆ. ನೀವು ಕೂಡ ಕತ್ತಿ ಮಣೆ ಇದ್ದರೆ ಕತ್ತಿ ಮಣೆಯಲ್ಲಿ ಅಥವಾ ಚಾಕುನಲ್ಲಿ ಈ ರೀತಿ ಸಣ್ಣದಾಗಿ ಹೆಚ್ಕೋಬೇಕು. ಈ ರೀತಿ 3 ತುಪ್ಪರೆ ಹೀರೆಕಾಯಿ ನಾವು ಸಣ್ಣದಾಗಿ ಹೆಚ್ಚಿಟ್ಟುಕೊಂಡಿರ್ತೇವೆ. ಈ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ನೆಕ್ಸ್ಟು ನಾವು ಒಂದು ಪಾತ್ರೆಗೆ 2ರಿಂದ 3 ಲೋಟ ನೀರನ್ನು ಹಾಕಬೇಕು. ನಾನು 2 ಲೋಟ ಸಾಕು ಅಂತ ಹೇಳಿ ಅಂದಾಜು 2 ಲೋಟ ನೀರು ಹಾಕಿದ್ದೇನೆ. ನಾವು ಹೆಚ್ಚಿಟ್ಕೊಂಡಿರುವ ತುಪ್ಪರೆ ಹೀರೆಕಾಯಿಯನ್ನು ನೀರಿಗೆ ಹಾಕಬೇಕು. ನೀರಿನಲ್ಲಿ ಚೆನ್ನಾಗಿ ಈ ತುಪ್ಪರೆ ಹೀರೆಕಾಯಿಯನ್ನು ಬೇಯಿಸಬೇಕು. ಯಾಕಂದರೆ ತುಪ್ಪರೆ ಹೀರೆಕಾಯಿ ಕಹಿ ಅಂಶ ಬರುತ್ತದೆ, ಹಾಗಾಗಿ ನೀರಿನಲ್ಲಿ ಚೆನ್ನಾಗಿ ಬೇಯಿಸಿಟ್ಕೋಬೇಕು. ಈಗ ಇದನ್ನು ನಾನು ತಟ್ಟೆಯನ್ನು ಮುಚ್ಚಿ ಒಂದು 5ರಿಂದ 10 ನಿಮಿಷಗಳ ಕಾಲ ಬೇಯಲಿಕ್ಕೆ ಬಿಟ್ಟಿದ್ದೇನೆ. ನೋಡಿ, ಚೆನ್ನಾಗಿ ಬೆಂದಿದೆ ತುಪ್ಪರೆ ಹೀರೆಕಾಯಿ. ಈ ಬೆಂದಿರುವ ತುಪ್ಪರೆ ಹೀರೆಕಾಯಿಯಲ್ಲಿ ನೀರಿನ ಅಂಶವನ್ನು ತೆಗಿಬೇಕು. ಯಾಕಂದರೆ ನೀರಿನ ಅಂಶದಲ್ಲಿ ಈ ಕಹಿ ಅಂಶ ಬಿಟ್ಟಿರುತ್ತದೆ. ನಾನು ಈ ನೀರಿನ ಅಂಶ ತೆಗೆಯಲಿಕ್ಕೆ ಒಂದು ಪಾತ್ರೆಯನ್ನು ತೆಗೆದುಕೊಂಡಿದ್ದೇನೆ ಮತ್ತು ಇದರ ಮೇಲೆ ಸಿಬ್ಳನ್ನು ಇಡ್ತಿದ್ದೇನೆ. ನೀವು ಸಿಬ್ಳ ಇದ್ದರೆ ಸಿಬ್ಳವನ್ನು ತೆಗೆದುಕೊಳ್ಬಹುದು ಅಥವಾ ಬಟ್ಟೆಯನ್ನು ಕೂಡ ತೆಗೆದುಕೊಳ್ಬಹುದು. ನಾನು ಸಿಬ್ಳ ಇದೆ, ಹಾಗಾಗಿ ನಾನು ಈ ರೀತಿ ಸಿಬ್ಳವನ್ನು ತೆಗೆದುಕೊಂಡಿದ್ದೇನೆ. ಈ ಬೇಯಿಸಿರುವ ತುಪ್ಪರೆ ಹೀರೆಕಾಯಿ ನಾನು ಈ ಸಿಬ್ಳದ ಮೇಲೆ ಹಾಕ್ತಿದ್ದೇನೆ ನೋಡಿ. ಈಗ ಇದು ನಾನು ಒಂದು 5 ನಿಮಿಷ ಕಾಲ ಬಿಟ್ಟಿರುತ್ತೇನೆ. ನೋಡಿ, ಚೆನ್ನಾಗಿ ನೀರಿನ ಅಂಶ ಹೋಗಿದೆ. ನೆಕ್ಸ್ಟು ನಾವು ಒಗ್ಗರಣೆಯನ್ನು ತಯಾರು ಮಾಡಿಟ್ಕೊಳ್ಳೋಣ. ಒಂದು ಪಾತ್ರೆಯನ್ನು ತೆಗೆದುಕೊಂಡು ಅದಕ್ಕೆ 3ರಿಂದ 4 ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕಬೇಕು. ಈ ಎಣ್ಣೆ ಚೆನ್ನಾಗಿ ಕಾದ ಮೇಲೆ 1/4 ಚಮಚ ಸಾಸಿವೆ, 1/4 ಚಮಚ ಜೀರಿಗೆ, 3ರಿಂದ 4 ಜಜ್ಜಿಟ್ಕೊಂಡಿರುವ ಬೆಳ್ಳುಳ್ಳಿ, 7ರಿಂದ 8 ಕರಿಬೇವಿನ ಎಲೆ. ಈಗ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡೋಣ. ಈಗ ಇದನ್ನು 2 ನಿಮಿಷಗಳ ಕಾಲ ಬಿಡೋಣ. ನೋಡಿ, ಚೆನ್ನಾಗಿ ಬೆಂದಿದೆ. ನಾವು ಆಗ ಬೇಯಿಸಿಟ್ಕೊಂಡಿರುವ ತುಪ್ಪರೆ ಹೀರೆಕಾಯಿಯನ್ನು ಈ ಒಗ್ಗರಣೆಗೆ ಸೇರಿಸಬೇಕು.
ಈಗ ಈ ಒಗ್ಗರಣೆ ಮತ್ತು ತುಪ್ಪರೆ ಹೀರೆಕಾಯಿ ಎರಡನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳೋಣ. ಈಗ ಇದಕ್ಕೆ ಹಾಲನ್ನು ಹಾಕಬೇಕು. ಹಾಲು ಹಾಕಿದರೆ ತುಂಬಾ ರುಚಿ ಬರುತ್ತದೆ. ಹಾಗಾಗಿ ಒಂದು ಲೋಟ ಆಗುವಷ್ಟು ಹಾಲನ್ನು ಹಾಕ್ಕೊಳ್ಳಿ. ಈಗ ಇದನ್ನು 2 ನಿಮಿಷಗಳ ಕಾಲ ಕುದಿಯಲಿಕ್ಕೆ ಬಿಡೋಣ. ನೋಡಿ ಹೇಗೆ ಚೆನ್ನಾಗಿ ಕುದೀತಾ ಇದೆ ಅಂತ ಹೇಳಿ. ಈಗ ಇದು ಕುದ್ದ ಮೇಲೆ ಸ್ಟವ್ ಆಫ್ ಮಾಡಿ ಒಂದು ಪಾತ್ರೆಗೆ ತಣ್ಣಗೆ ಆಗಲಿಕ್ಕೆ ಬಿಡೋಣ. ಈಗ ಇದು ತಣ್ಣಗೆ ಆಗಿದೆ. 2ರಿಂದ 3 ನಿಮಿಷಗಳ ಕಾಲ ತಣಿಯಲು ಬಿಟ್ಟಿದ್ದೆ. ನೆಕ್ಸ್ಟು ನಾವು ಹಸಿ ಮೆಣಸಿನ್ಕಾಯಿ ಅಥವಾ ಈ ರೀತಿ ಸಣ್ಣ ಮೆಣಸಿನ್ಕಾಯಿ ಕೂಡ ತೆಗೆದುಕೊಳ್ಬಹುದು. ನೀವು ಹಸಿ ಮೆಣಸಿನ್ಕಾಯಿ ಕೂಡ ಹಾಕೋಬಹುದು, ಸಣ್ಣ ಮೆಣಸಿನ್ಕಾಯಿ ಇಲ್ಲ ಅಂದರೆ. ಈ ಸಣ್ಣ ಮೆಣಸಿನ್ಕಾಯಿ ನಾನು 7ರಿಂದ 8 ಆಗುವಷ್ಟು ತೆಗೆದುಕೊಂಡಿದ್ದೇನೆ. ಈ ಸಣ್ಣ ಮೆಣಸಿನ್ಕಾಯಿ ಬಜ್ಜಿಗೆ ಹಾಕಿದರೆ ತುಂಬಾ ಟೇಸ್ಟಾಗಿ ಬರುತ್ತದೆ. ಹಾಗಾಗಿ ಈಗ ಇದನ್ನು ನಾನು ಉಪ್ಪು ಮತ್ತು ಸಣ್ಣ ಮೆಣಸಿನ್ಕಾಯಿ ಎರಡನ್ನು ನಾನು ಈ ರೀತಿ ಪುಡಿ ಮಾಡಿಟ್ಕೊಂಡಿದ್ದೇನೆ ನೋಡಿ. ಈಗ ಇದನ್ನು ನಾನು ಬಜ್ಜಿಗೆ ಸೇರಿಸ್ತಾ ಇದ್ದೇನೆ. ನೆಕ್ಸ್ಟು ನಾವು ಒಂದು ಈರುಳ್ಳಿ ತೆಗೆದುಕೊಂಡು ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಳ್ಬೇಕು. ಈಗ ಇದನ್ನು ನಾನು ಬಜ್ಜಿಗೆ ಸೇರಿಸ್ತಾ ಇದ್ದೇನೆ. ನೀವು 1 ಅಥವಾ 2 ಕೂಡ ತೆಗೆದುಕೊಳ್ಬಹುದು. ಎಷ್ಟು ಬೇಕೋ ಅಂದಾಜು ಅಷ್ಟನ್ನು ತೆಗೆದುಕೊಳ್ಳಿ. ಈಗ ಇದಕ್ಕೆ ನಾನು 3 ಅಥವಾ 4 ಚಮಚ ಆಗುವಷ್ಟು ಮೊಸರನ್ನು ಕೂಡ ಹಾಕೋಬೇಕು. ನೀವು ಒಂದು 3ರಿಂದ 4 ಅಷ್ಟೇ ಹಾಕ್ಕೊಳ್ಳಿ, ಜಾಸ್ತಿ ಮೊಸರು ಹಾಕೋಬೇಡಿ, ಯಾಕಂದರೆ ಹುಳಿ ಬರುತ್ತದೆ. ಹಾಗಾಗಿ ಈಗ ಇದನ್ನು ನಾನು ಚೆನ್ನಾಗಿ ಎಲ್ಲದನ್ನು ಮಿಶ್ರಣ ಮಾಡ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಮಿಶ್ರಣ ಆಗಿದೆ. ಈಗ ಇದು ಸವಿಯಲು ಸಿದ್ಧ. ನೀವು ಇದನ್ನು ರೊಟ್ಟಿ, ಕಡುಬು, ಚಪಾತಿ ಯಾವುದಕ್ಕಾದರೂ ಟೇಸ್ಟ್ ಮಾಡಬಹುದು, ತುಂಬಾ ರುಚಿಯಾಗಿರುತ್ತದೆ. ನೀವು ಕೂಡ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ.